ಈ ನಾಲ್ಕು ಗ್ರಹಗಳು ಆಳುವ ರಾಶಿಗಳ ಮುಂದೆ ಯಾರ ಆಟವೂ ನಡೆಯುವುದಿಲ್ಲ. ಹಾಗಾದರೆ ಯಾವ ಗ್ರಹಗಳು ಯಾವ ರಾಶಿಗಳಿಗೆ ಶಿಸ್ತಿನ ಜೀವನ ನಡೆಸಲು ಪ್ರೋತ್ಸಾಹಿಸುತ್ತವೆ, ಯಾವ ರಾಶಿಗಳ ಮುಂದೆ ಇತರರ ಅತಿರೇಕತನ ನಡೆಯುವುದಿಲ್ಲ ಎಂದು ತಿಳಿದುಕೊಳ್ಳೋಣ. ಸೌರವ್ಯೂಹದಲ್ಲಿ ಕಾಲಕಾಲಕ್ಕೆ ಗ್ರಹಗಳು ತಮ್ಮ ಸ್ಥಾನವನ್ನು ಬದಲಾಯಿಸುತ್ತಲೇ ಇರುತ್ತವೆ. ಒಂದು ರಾಶಿಯಲ್ಲಿ ಒಂದಕ್ಕಿಂತ ಹೆಚ್ಚು ಗ್ರಹಗಳು ಸಂಯೋಗವಾದಾಗ ಅವು ಶುಭ ಮತ್ತು ಅಶುಭ ಯೋಗಗಳನ್ನು ಸೃಷ್ಟಿ ಮಾಡುತ್ತವೆ. ಇದರ ಪರಿಣಾಮ 12 ರಾಶಿಗಳ ಮೇಲೆ ಕಂಡುಬರುತ್ತದೆ. ಹಾಗೆಯೇ ಕೆಲವು ಗ್ರಹಗಳು ತಾವಾಳುವ ರಾಶಿಗಳ ಮೇಲೆ ಪ್ರಾಬಲ್ಯ ಹೊಂದಿರುವಾಗ ಆ ರಾಶಿಯವರು ಕೆಟ್ಟ ಕಾರ್ಯಗಳನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಅಂದರೆ ಯಾವುದೇ ಕೆಡುಕಾಗುವ ಮುನ್ನ ರಾಶಿಗಳನ್ನು ಆಳುವ ಗ್ರಹಗಳು ಮುನ್ಸೂಚನೆಯನ್ನು ನೀಡುತ್ತವೆ. ಮಕರ ರಾಶಿ. ಮಕರ ರಾಶಿಯವರು ಶಿಸ್ತಿನ ಸಿಪಾಯಿಗಳಾಗಿರುತ್ತಾರೆ. ಯಾವುದೇ ದುರಭ್ಯಾಸವನ್ನು ಇವರು ಬೇಗನೆ ಅಳವಡಿಸಿಕೊಳ್ಳುವುದಿಲ್ಲ. ಇವರ ಮಾತು, ನಡೆ, ಗುಣ, ಸ್ವಭಾವಗಳೆಲ್ಲವೂ ನಿಯಂತ್ರಣದಲ್ಲಿರುತ್ತವೆ. ಯಾವುದೇ ಅತಿರೇಕದ ನಡವಳಿಕೆಯನ್ನು ಇವರು ಪ್ರದರ್ಶಿಸುವುದಿಲ್ಲ. ಹಠ, ಅತಿಯಾದ ಮಾತು, ತತ್ಕ್ಷಣಕ್ಕೆ ಸಂತೋಷ ಮತ್ತು ದುಃಖ ಪಡುವುದು ಇವರಿಗೆ ಇಷ್ಟವಾಗದ ಗುಣಗಳಾಗಿರುತ್ತವೆ. ಯಾರ ಮುಂದೆಯೂ ಕೂಡ ಇವರು ತಮ್ಮ ಬುದ್ಧಿಶಕ್ತಿ ಮತ್ತು ಶಕ್ತಿಯ ಪ್ರಯೋಗ ಮಾಡಲು ಬಯಸುವುದಿಲ್ಲ. ಜೊತೆಗೆ ಇವರು ತಮ್ಮ ಸಾಮರ್ಥ್ಯವನ್ನು ಚೆನ್ನಾಗಿ ಅರಿತುಕೊಂಡವರಾಗಿರುತ್ತಾರೆ. ಕೆಲಸದ ಸ್ಥಳದಲ್ಲಿ ಇವರ ಕಾರ್ಯಕ್ಷಮತೆ ಎಲ್ಲರೂ ಮೆಚ್ಚುವಂತಿರುತ್ತದೆ. ಆದರೆ ಶನಿಯ ಆಳ್ವಿಕೆಯ ಮಕರ ರಾಶಿಯವರಿಗೆ ಎಲ್ಲ ಕೆಲಸವನ್ನು ತಾವು ಮಾಡುವ ಉತ್ಸಾಹ ತೋರಿಸುವುದು, ಎಲ್ಲವೂ ತನಗೆ ಅರಿವಿದೆ ಎನ್ನುವಂತೆ ವರ್ತಿಸುವುದು ಇವರಿಗೆ ಇಷ್ಟವಾಗುವುದಿಲ್ಲ. ಧನುರಾಶಿ. ಧನುರಾಶಿಯವರು ಸನ್ನಡತೆ ಮತ್ತು ಸದ್ಗುಣಗಳಿಗೆ ಹೆಸರುವಾಸಿಯಾಗಿರುತ್ತಾರೆ. ಯಾವುದೇ ತಪ್ಪು ಕಾರ್ಯಗಳನ್ನು ಮಾಡುವುದಿರಲಿ, ಅದನ್ನು ಮತ್ತೊಬ್ಬರು ಮಾಡುವುದು ಕೂಡ ಸಹಿಸಲಾರರು. ಯಾವುದೇ ವಿಷಯವಿರಲಿ ಅದನ್ನು ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಿ ಕೆಲಸ ಮಾಡುವವರಾಗಿರುತ್ತಾರೆ. ಇವರು ಕೆಲಸ ಕಾರ್ಯಗಳಲ್ಲಿ ಮಾತ್ರ ತಮ್ಮ ಶಕ್ತಿ ಸಾಮರ್ಥ್ಯವನ್ನು ಪ್ರದರ್ಶಿಸಲು ಇಚ್ಛಿಸುತ್ತಾರೆ. ಜಗಳ, ಮನಸ್ತಾಪ, ಸಂಘರ್ಷ, ಗಲಭೆ, ಹೊಡೆದಾಟ, ಹೋರಾಟ ಇವುಗಳಿಂದ ಧನುರಾಶಿಯವರು ಸದಾ ದೂರವಿರುತ್ತಾರೆ. ಧನುರಾಶಿಯನ್ನು ಗುರುಗ್ರಹ ಪ್ರತಿನಿಧಿಸುವುದರಿಂದ ಇವರ ಗುಣ ಸ್ವಭಾವಗಳ ಮೇಲೆ ಗುರುದೇವ ಸದಾ ಹಿಡಿತವನ್ನು ಹೊಂದಿರುತ್ತಾನೆ. ಇಂತಹ ಸದ್ಗುಣಗಳನ್ನು ಹೊಂದಿದ ಧನುರಾಶಿಯವರ ಮುಂದೆ ಯಾರೂ ಕೂಡ ತಮ್ಮ ಮೊಂಡುತನವನ್ನು ಪ್ರದರ್ಶಿಸಲು ಸಾಧ್ಯವಾಗುವುದಿಲ್ಲ. ಇವರು ಸದಾ ಒಳ್ಳೆಯದನ್ನು ಬಯಸುವವರಾಗಿರುತ್ತಾರೆ. ಜೊತೆಗೆ ಒಳ್ಳೆಯದನ್ನೇ ನಿರೀಕ್ಷೆ ಮಾಡುತ್ತಾರೆ. ಹೀಗಾಗಿ ಇವರೊಂದಿಗೆ ವ್ಯವಹರಿಸುವಾಗ ಎಚ್ಚರಿಕೆಯಿಂದ ಇರಬೇಕು.